ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಪ್ರದೀಪ್ ರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಹೋಮ್ ಸ್ಟೈಲ್ ಇಂಟೀರಿಯರ್ಸ್ ಕಂಪನಿಗೆ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ ಪ್ರಸಾದ್ ರವರು ಮತ್ತು ಬೊಮ್ಮಸಂದ್ರ ಪುರಸಭೆ ಮಾಜಿ ಸದಸ್ಯರಾದ ಚಲಪತಿರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಪ್ರದೀಪ್ ರವರು ಜನಪರ ವ್ಯಕ್ತಿಯಾಗಿದ್ದು ಜೊತೆಗೆ ಹೋಮ್ ಸ್ಟೈಲ್ ಇಂಟೀರಿಯರ್ಸ್ ಕಂಪನಿಯನ್ನು ನೂತನವಾಗಿ ಪ್ರಾರಂಭಿಸಿ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನು ನೀಡುವ ನಿಟ್ಟಿನಲ್ಲಿ ಮುಂದೆ ಬಂದಿದ್ದು ಪ್ರದೀಪ್ ರವರಿಗೆ ಭಗವಂತ ಒಳಿತನ್ನು ಮಾಡಲಿ ಹಾಗೂ ಸಾರ್ವಜನಿಕರು ಕೂಡ ಪ್ರದೀಪ್ ರವರಿಗೆ ಪ್ರೋತ್ಸಾಹ ನೀಡಬೇಕು ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಸಂಜೀವ್ ಸಾವಂತ್, ಮುರಳಿ, ಅಶ್ವಥ್, ಶಿವಕುಮಾರ್, ನೀಲಕಂಠಯ್ಯ, ವಾಸು ಮತ್ತು ಸಂಘದ ಪದಾಧಿಕಾರಿಗಳು ಹಾಗೂ ಪ್ರದೀಪ್ ರವರ ಸ್ನೇಹಿತರು ಮತ್ತು ಕುಟುಂಬಸ್ಥರು ಭಾಗಿಯಾಗಿದ್ದರು.
ನಂದನ ಗಜಾನನ ಗಣೇಶ ವರದಾ ಮಾಂ ಪಾಹಿ. ಗೌರಿ ನಂದನ ಗಜಾನನ ಗಣೇಶ ವರದಾ ಮಾಂ ಪಾಹಿ. ಗಜಾನನ ಗಜಾನನ ಗಣೇಶ ವರದಾ ಮಾಂ ಪಾಹಿ. ಗಜಾನನ ಗಜಾನನ ಗಣೇಶ ವರದಾ ಮಾಂ ಪಾಹಿ. ಗಜಾನನ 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 ಓಂ ಗಜವದನ ಗೌರಿ ನಂದನ ಗಜಾನನ ಗಣೇಶ ವರದಾ ಮಾಂ ಪಾಹಿ. ಗೌರಿ ನಂದನ ಗಜಾನನ ಗಣೇಶ ವರದಾ ಮಾಂ ಪಾಹಿ. ನಂದನ ಗಜಾನನ ಗಣೇಶ ವರದಾ ಮಾಂ ಪಾಹಿ. ಗೌರಿ.
ನಮಸ್ಕಾರ. ಇವತ್ತು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿಯಲ್ಲಿ ನನ್ನ ಕ್ಲೋಸ್ ಫ್ರೆಂಡು, ಯಾಕಂತೇಳಿದ್ರೆ ಡೈಲಿ ಒಂದು ದಿವಸ ಮೀಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಪ್ರದೀಪ್ ನನಗೆ ಫೋನ್ ಮಾಡ್ತಾನೆ, ಇಲ್ಲಾಂದರೆ ನಾವು ಪ್ರದೀಪ್ ಫೋನ್ ಮಾಡ್ತಾ ಇರ್ತೀವಿ. ಅಂಥ ಕ್ಲೋಸ್ ಫ್ರೆಂಡ್ ಅವ್ರದ್ದು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಹೋಮ್ ಸ್ಟೈಲ್ ಇಂಟೀರಿಯರ್ ಅಂತ ಹೇಳ್ಬಿಟ್ಟು ಇವತ್ತೊಂದು ಶೋರೂಮನ್ನು ಮಾಡಿದ್ದಾರೆ ಮತ್ತು ಫ್ಯಾಕ್ಟ್ರಿನೂ ಮಾಡಿದ್ದಾರೆ. ಆಲ್ರೆಡಿ ಅವರೊಂದು 30 ವರ್ಷಗಳಿಂದನೂ ಈ ವುಡ್ ವರ್ಕಲ್ಲಿ ಮನೆಗಳಿಗೆ ಮತ್ತು ಆಫೀಸ್ ಫರ್ನಿಚರ್ಸ್ಗಳಲ್ಲಿ ಮಾಡಿದ್ರಲ್ಲಿ ಎತ್ತಿದ ಕೈ, ತುಂಬ ಚೆನ್ನಾಗಿ ಮಾಡ್ತಾರೆ. ಆಫೀಸ್ದೆಲ್ಲನೂ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಇನ್ಫೋಸಿಸ್ ಇರ್ಬೋದು, ನಿಮಗೆ ಕಾಂಟಿನೆಂಟಲ್ ಇರ್ಬೋದು, ಎಲ್ಲ ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪ್ನಿಗಳಿಗೆ ಎಲ್ರಿಗೂ ಸಹ ಆಫೀಸ್ ವರ್ಕಿಂಗ್ ಸ್ಪೇಸಸನ್ನು ಮಾಡೋದ್ರಲ್ಲಿ ಅವರು ಎಕ್ಸ್ಪರ್ಟ್. ನಾನು ಅವ್ರ ಜೊತೆ ಒಂದು ಸಲ ಮಾತಾಡ್ತಿರ್ಬೇಕಾದ್ರೆ ಅದ್ರದ್ದು ಟ್ರೆಂಡ್ ಜೊತೆಯಲ್ಲಿ ನೀವು ಇವತ್ತು ಹೋಮ್ ಸ್ಟೈಲ್ಗೆ ಮನೆಗಳಲ್ಲಿ ಇಂಟೀರಿಯಲ್ಗೆ, ಕಿಚನ್ಗಳಿಗೆ, ರೆಡಿಮೇಡ್ ಕಿಚನ್ಸು, ವಾಲ್ ರೂಫ್ಸು ಮಾಡೋದಕ್ಕೆ ಯಾಕೆ ನೀನು ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳಿದಾಗ, ಆಮೇಲೆ ಸುಮಾರು ವರ್ಷಗಳಿಂದ ಹೇಳಿದ್ದೆ, ಈಗ ಅವರು ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಿದೆ ಅವ್ರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಎಲ್ಲ ಒಳ್ಳೇದಾಗಲಿ, ಅವ್ರಿಗೆ ಒಳ್ಳೆ ವ್ಯಾಪಾರ ಆಗಲಿ. ಮತ್ತು ನಮ್ಮ ಎಲ್ಲ ಸ್ನೇಹಿತರುಗಳು ಸಹ ಯಾರೆಲ್ಲ ಮನೆಗಳು ಹೊಸ ಮನೆಗಳು ಕಟ್ತಿರೋ, ಈಗ ಕಾರ್ಪೆಂಟರ್ಗಳನ್ನು ಹುಡ್ಕೊಂಡು ಹೋದ್ರಾಗನ ಇವತ್ತು ಬಂದರೆ 3 ತಿಂಗಳು ಬರೋದಿಲ್ಲ, ಊರಿಗೆ ಹೋದರೆ ಬರೋದಿಲ್ಲ ಅಂಥ ಪೊಸಿಷನ್ ಇರಬೇಕಾದ್ರಾಗನ ಈ ಕಾರ್ಖಾನೆಯಲ್ಲೇ ಫ್ಯಾಕ್ಟ್ರಿನಲ್ಲೇ ಕ್ವಾಲಿಟಿ ಪ್ರಾಡಕ್ಟನ್ನು ಮಾಡಿ ಎಲ್ಲ ಮನೆಗಳಿಗೂ ಇಂಟೀರಿಯಲ್ಸನ್ನು ಮಾಡಿ ಕಿಚನ್ನು ರೆಡಿಮೇಡ್ ಕಿಚನ್ಸ್ ಎಲ್ಲ ಮಾಡುವಂಥ ಒಂದು ಕಾರ್ಖಾನೆನ ನಮ್ಮ ಸ್ನೇಹಿತ ಪ್ರದೀಪ್ ಅವ್ರು ಮಾಡಿದ್ದಾರೆ. ನೀವೆಲ್ಲರೂ ಸಹ ಸ್ನೇಹಿತರುಗಳು, ನಾವೆಲ್ಲ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದೀವಿ. ನಮ್ಮಿಂದ ಇನ್ನೂ ಒಂದು 10 ಜನಕ್ಕೆ ಹೇಳಿ, ಅವರಿಂದ ಒಂದು 10 ಜನಕ್ಕೆ ಹೇಳಿ, ನೂರಾರು ಜನಕ್ಕೆ ಹೇಳಿ ಅವ್ರಿಗೆ ಒಳ್ಳೆ ವ್ಯಾಪಾರ ಸಿಗಲಿ. ಆಲ್ರೆಡಿ ಅವ್ರಿಗೆ ಒಳ್ಳೆ ವ್ಯಾಪಾರ ಇದೆ, ಅದ್ರ ಜೊತೆಯಲ್ಲಿ ನಮ್ಮ ಸ್ನೇಹಿತರುಗಳು ಸಹ ಅವ್ರಿಗೊಂದು ಕೈ ಜೋಡಿಸಿದರೆ ಒಳ್ಳೆ ವ್ಯಾಪಾರ ಆಗುತ್ತೆ. ಮತ್ತು ಅವ್ರು ತುಂಬ ಚೆನ್ನಾಗಾಗಲಿ, ಮತ್ತು ಅವ್ರ ಕುಟುಂಬದವರು ಮತ್ತು ಎಲ್ಲ ಅವ್ರ ಸ್ನೇಹಿತರುಗಳು, ಅವರ ಮತ್ತು ಊರಿಂದ ಬಂದಿರುವಂಥ ಎಲ್ಲ ಅವರ ಹಿತೈಷಿಗಳಿಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾವೆಲ್ಲರೂ ಇವತ್ತು ಪ್ರದೀಪ್ ಅವ್ರ ಕುಟುಂಬಕ್ಕೆ ಆಶೀರ್ವಾದ ಮಾಡೋಣ ಅಂತೇಳಿ ನಿಮ್ಮೆಲ್ಲರಲ್ಲೂ ಸಹ ನಾನು ಸಹ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಈ ದಿವಸ ನಮಸ್ಕಾರ ಎಲ್ಲರಿಗೂ. ಈ ದಿವಸ ನಮ್ಮ ನೆಚ್ಚಿನ ಸ್ನೇಹಿತನಾದಂಥ ಪ್ರದೀಪ್ ನಾಯರ್ ಅವ್ರಿಗೆ ಹಾಗೂ ಮತ್ತು ಅವರ ಕುಟುಂಬಸ್ಥರಿಗೆ ಮತ್ತು ಅವರ ಮಕ್ಕಳಾದಂಥ ಮೂರು ಜನ ಮಕ್ಕಳಿಗೂ ಸಮೇತ ಈ ದಿವಸ ಅವರ ಒಂದು ಹೋಮ್ ಸ್ಟೈಲ್ ಇಂಟೀರಿಯರ್ಸ್ನ ಈ ದಿವಸ ಉದ್ಘಾಟನೆ ಮಾಡಿದ್ದೀವಿ. ಸೊ ಹಾಗಾಗಿ ಅವ್ರಿಗೆ ಮೊದಲನೇದಾಗಿ ಅವ್ರಿಗೂ ಮತ್ತು ಅವ್ರ ಕುಟುಂಬದವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತಾ, ಹಾಗೆ ನನ್ನ ತಮ್ಮ ಎಲ್ಲ ಹೇಳಿದ್ದಾರೆ. ಈಗ ಅವ್ರು ನಮ್ಗೆ ತುಂಬ ಆತ್ಮೀಯರು. ಅದ್ರ ಜೊತೆಲಿ ಇನ್ನೂ ಒಂದು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ನಾವು ಅಕ್ಕಪಕ್ಕ ಮನೆಯವರು ಎಲ್ಲಿ ಲೇಔಟಲ್ಲಿ. ಸೊ ಹಾಗಾಗಿ ನಮಗೆ ತುಂಬ ಒಡನಾಟ ಇದೆ. ಅವ್ರ ಫ್ಯಾಮಿಲಿ ಸಮೇತ ನಮ್ಮ ಫ್ಯಾಮಿಲಿ ಸಮೇತನೂ ಒಳ್ಳೆ ಒಡನಾಟ ಇದೆ. ಸೊ ಹಾಗಾಗಿ ಈ ದಿವಸ ತುಂಬ ಶ್ರಮ ಪಡ್ತಾ ಇದ್ದಾರೆ ಅವರು, ಒಳ್ಳೆ ಕಷ್ಟಪಡ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ನಮ್ಮ ಆಲ್ರೆಡಿ ನನ್ನ ತಮ್ಮ ಹೇಳಿದ್ದಾರೆ, ನಮ್ಮ ಸ್ನೇಹಿತರುಗಳು ಎಲ್ಲರೂ ಸಮೇತನು <clears throat> ನಮ್ಮಿಂದ ಅವ್ರಿಗೂ ಒಳ್ಳೆ ವ್ಯಾಪಾರ ಆಗಲಿ ಅಂತೇಳಿ ಹೇಳ್ತಾ, ಮತ್ತು ಅವ್ರಿಗೆ ಮುಂದಿನ ದಿನಗಳು ಇದೇ ಥರ ಇನ್ನೂ 3 ಜನ ಮಕ್ಕಳಿದ್ದಾರೆ, 3 ಫ್ಯಾಕ್ಟ್ರಿ ಮಾಡಲಿ ಅಂತೇಳಿ ಆ ದೇವ್ರನ್ನ ಕೇಳ್ಕೊಳ್ತಾ ಒಳ್ಳೇದಾಗಲಿ ಅಂತ
ಸರ್, ನನಗೆ ತುಂಬ ಖುಷಿ ಆಗ್ತಾ ಇದೆ. ಪ್ರಸಾದ್ ಸಾರು ಮತ್ತು ಚಲುವತಿ ಸಾರು ಬಂದು ನಮ್ಮದು ಒಂದು ಕಾರ್ಯಕ್ರಮದಲ್ಲಿ ಅವರೊಂದು ಭಾಗ ಇದ್ಕೊಂಡು ನಮ್ಮದು ಶೋರೂಮ್, ಒಂದು ಚಿಕ್ಕ ಶೋರೂಮ್ ಮಾಡಿದ್ದೀರಾ. ಅದಕ್ಕೆ ತುಂಬ ನನಗೆ ಹೆಲ್ಪ್ ಮಾಡಿದ್ದೀರಾ ಕೂಡ. ಪ್ಲಸ್ಸು ಇಲ್ಲಿ ಬಿಲ್ಡಿಂಗ್ ಕಟ್ತಾ ಟೈಮಿಂದ ಅವರು ತುಂಬ ನೋಡಿ ನಮ್ಗೆ ಹೇಳ್ತಿದ್ರು, ಹಿಂಗೆ ಹಿಂಗೆ ಮಾಡಿ ಎಲ್ಲ ಸಪೋರ್ಟ್ ಮಾಡ್ತಿದ್ದರು. ಆಮೇಲೆ ಒಂದೊಂದು ಕೆಲಸ ಆದಾಗ ಕೇಳ್ತಿದ್ರು, ಏನಾದರೂ ಹೆಲ್ಪ್ ಬೇಕಾ ಅಲ್ಲ. ಇದು ಕಂಪ್ನಿ ಡೆವಲಪ್ ಆಗೋದಕ್ಕೆ ಅವ್ರ ಕೈಯಿಂದ, ಇಬ್ಬರ ಕೈಯಿಂದ ತುಂಬ ನೋಡ್ತಿದ್ರು, ನಾನು ಏನೇನು ಮಾಡ್ತಾ ಇದ್ದೀರಾ, ಇನ್ನೇನಾದರೂ ತಪ್ಪಾಗಿದ್ರೆ ಹೇಳ್ತಿದ್ರು, ಇಲ್ಲಪ್ಪ ಹಿಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಸಪೋರ್ಟ್ ಆಗಿದ್ದಾರೆ ಅವರು ಇಬ್ಬರು ಸೇರಿ. ಸೊ ಇದು ಬಿಲ್ಡಿಂಗ್ ಎಲ್ಲ ಮುಗಿದಾದ ಮೇಲೆ ಶೋರೂಮ್ ಮಾಡಿ ಅವ್ರ ಕೈಯಲ್ಲಿ ಇನಾಗ್ರೇಷನ್ ಮಾಡೋಕ್ಕೆ ನನಗೆ ತುಂಬ ಖುಷಿಯಾಗಿದೆ. ಸೊ ಮುಂದಕ್ಕೂ ಅವರು ಜೊತೆಗೆ ನಾನು ತುಂಬ ವರ್ಷದಿಂದ ಜೊತೆಗಿದ್ದಾರೆ, ಇಬ್ಬರ ಜೊತೆ ಇದ್ದೀವಿ.
ನಿಮ್ಮಲ್ಲಿ ಏನೇನು ಸಿಗ್ತವೆ ಸರ್? ನಿಮ್ಮಲ್ಲಿ ಏನೇನು ಸವಲತ್ತು ಇದು ಸಿಗ್ತದೆ ಸರ್?
ಡೆಫಿನೆಟ್ಲಿ ಅಂದರೆ ಮುಂದಕ್ಕೆ ಇವರು ಎಲ್ಲ ತಯಾರು ಮಾಡಿದೆಲ್ಲ ಬಾಸ್ ಹೇಳಿದ್ದಾರೆ. ಅಂದರೆ ನಮ್ಮದು ಫರ್ನಿಚರ್ ಇಂಡಸ್ಟ್ರಿ, ಆಮೇಲೆ IT ಕಂಪ್ನಿಗಳಿಗೆ ಪ್ಲಸ್ ಮನೆಗಳಿಗೆಲ್ಲ ಇಂಟೀರಿಯರ್ ಮಾಡ್ತಾ ಇದ್ದೀರಾ, ಸುಮಾರು ವರ್ಷದಿಂದ ನಡೀತಾ ಇದೆ. ಸೊ ಬಾಸ್ ಆಲ್ರೆಡಿ ಹೇಳಿದ್ದಾರೆ, ಇನ್ನೂ ಬೆಳೆಯಲಿ, ವರ್ಕ್ಗಳು ನಡೀತಾ ಇದೆ, ಇನ್ನೂ ಬೆಳೀತಾ ಅಂದರೆ ಆಫೀಸ್ ಫರ್ನಿಚರು, ಹೋಮ್ ಇಂಟೀರಿಯರ್ಸು, ಅದಕ್ಕೆ ಹೋಮ್ ಸ್ಟೈಲ್ ಇಂಟೀರಿಯರ್ಸ್ ಅಂದ್ಬಿಟ್ಟು ಸಪ್ರೇಟಾಗಿ ಒಂದು ಶೋರೂಮ್ ಮಾಡ್ಕೊಂಡಿದ್ದೀರಾ. ಸೊ ಚೆನ್ನಾಗಿ ಆಗಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು. ಸೊ ಎಲ್ಲರೂ ಸಪೋರ್ಟ್ ಬೇಕು. ಸೊ.